ಬೇಡ ನನ್ನ ಬಿಟ್ಟು ಬೇಡ.
ಇವತ್ತು ಸಿನಿಮಾ ರಂಗಕ್ಕೆ ಒಂದು ಕರಾಳ ದಿನ ಅಂತಾನೆ ಅನಿಸ್ತು. ಯಾಕೆಂದ್ರೆ ನಿಮಗೆ ಆಲ್ರೆಡಿ ನಿಮಗೆ ಗೊತ್ತಿದೆ, Soundarya Jagadish ಒಬ್ರು ಪ್ರೊಡ್ಯೂಸರ್ ಆಗಿದ್ರು, ಉದ್ಯಮಿ ಆಗಿದ್ರು, ಮತ್ತೆ Kannada ಚಿತ್ರರಂಗದಲ್ಲಿ ಅನೇಕ ಸಿನಿಮಾಗಳನ್ನ ಇಂತಹ ಒಬ್ಬ ಆಗರ್ಭ ಶ್ರೀಮಂತ ವ್ಯಕ್ತಿ ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋ ಒಂದು ವಿಚಾರ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಇದರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಿಮ್ಗೆ ಒಬ್ಬ ನಟ ಅಂದ್ರೆ ಇವರು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇವರು ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ, ಅನೇಕ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ಇಂಥ ಒಬ್ಬ ನಟ ಇಂದು ಹೃದಯಾಘಾತದಿಂದ ಸಹ ಸಾವನ್ನಪ್ಪಿದ್ದಾರೆ. ಅದು ಇತ್ತೀಚೆಗಷ್ಟೇ ಗೊತ್ತಾಯ್ತು, ಅಂದ್ರೆ ಕೆಲವೇ ಗಂಟೆಗಳ ನಂತರ ವಿಚಾರ ಗೊತ್ತಾಯ್ತು. ಅವರು ಪ್ರದೀಪ್ ಅಂತ ಒಬ್ಬ ಕಲಾವಿದರು, ಅವರು ರಂಗಭೂಮಿ ಕಲಾವಿದರು ಮೂಲತಃ. ಅಂತ ಒಬ್ಬ ಕಲಾವಿದರು ಸಹ ಇವತ್ತು ಇಹಲೋಕ ತ್ಯಜಿಸಿದ್ದಾರೆ. ಸೊ ಹೀಗಾಗಿ ಇವತ್ತು ಒಂದು ಕರಾಳ ದಿನವೇ ಆಗಿರುತ್ತೆ ಇಂಥ ಒಂದು ಚಿತ್ರರಂಗಕ್ಕೆ. ಇನ್ನೊಂದೇನಪ್ಪಾ ಅಂದ್ರೆ, ನಾವು ಅಂದ್ಕೋತೀವಿ ಕೆಲವೊಂದು ಸಲ ಅಂದ್ಕೋತೀವಿ ನಾವು, ನಾವು ಬಡವರು, ನಮ್ಮ ಹತ್ರ ದುಡ್ಡಿಲ್ಲ, ಯಾಕೆಂದ್ರೆ ಏನೇ ಒಂದು ತಗೋಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗತ್ತೆ, ನಮ್ಮ ಜೀವನ ನಡೆಸೋದೇ ಕಷ್ಟ ಆಗತ್ತೆ, ಜೀವನ ನಡೆಸೋದು ತುಂಬಾನೇ ಕಷ್ಟ, ಹಾಗೆ ಹೀಗೆ ಅಂತ ಅನ್ಕೋತೀವಿ. ಬರೀ ಕೇವಲ ಬಡವರಿಗೆ ಮಾತ್ರ ಜೀವನ ಕಷ್ಟ ಇರೋದಿಲ್ಲ, ಅವ್ರಿಗೆ ಮಾತ್ರ ನೋವಿರೋದಿಲ್ಲ, ಅವ್ರಿಗೆ ಮಾತ್ರ ಸಂಕಷ್ಟ ಇರೋದಿಲ್ಲ. ಎಷ್ಟೇ ಐಷಾರಾಮಿ ಜೀವನ, ಆಸ್ತಿ ಪಾಸ್ತಿ, ಹಣ, ಅನೇಕ ಬಂಗಲೆಗಳು, ಅನೇಕ ಅಪಾರ್ಟ್ಮೆಂಟ್ಗಳು, ಇಂತಹ ಆಗರ್ಭ ಶ್ರೀಮಂತರಿಗೂ ಸಹ ಸಂಕಷ್ಟ, ನೋವು, ಚಿಂತೆಗಳು, ಅನೇಕ ಜೀವನ ತುಂಬಾನೇ ಕಷ್ಟ ಇರುತ್ತೆ. ಏಕೆಂದ್ರೆ ಇದನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ಇಂಥವ್ರು ಸಹ ಆತ್ಮಹತ್ಯೆ ಮಾಡ್ಕೋತಲ್ಲ, ಇಷ್ಟೆಲ್ಲ ಸಂಕಷ್ಟ, ಇಷ್ಟೆಲ್ಲ ಆಗರ್ಭ ಶ್ರೀಮಂತರಾಗಿದ್ದಂಥವ್ರಿಗೂ ಸಹ ಸಂಕಷ್ಟ ಇರುತ್ತಾ ಅಂತ ಒಮ್ಮೊಮ್ಮೆ ಅನ್ಸುತ್ತೆ. ಖಂಡಿತ ಇಂತಹ ವ್ಯಕ್ತಿ ಇವತ್ತು ಇಹಲೋಕ ತ್ಯಜಿಸಿದ್ದಾರೆ. ಇವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವರು ಮೂಲತಃ ಉದ್ಯಮಿ ಮತ್ತೆ ಒಬ್ರು ನಿರ್ಮಾಪಕರು, ಅನೇಕ ಕಲಾವಿದರಿಗೆ ಅನ್ನ ಹಾಕಿದಂತಹ, ಅನೇಕ ಕಲಾವಿದರಿಗೆ ಅವಕಾಶ ಕೊಟ್ಟಂತ ಒಬ್ಬ ನಿರ್ಮಾಪಕರು ಹೌದು. ಇವರು ಆರಂಭದಲ್ಲಿ ನಮಗೆ ಗೊತ್ತಾಗಿದ್ದು ಹೇಗಪ್ಪ ಅಂದ್ರೆ, ಈ ವಿಷಯ 10 ಗಂಟೆಗೆ ನೇಣು ಬಿಗಿದ ಸ್ಥಿತಿಯಲ್ಲಿ ಇವರು ಪತ್ತೆ ಆಗ್ತಾರೆ ಇವರ ಮಹಾಲಕ್ಷ್ಮಿ ಲೇಔಟ್ನಲ್ಲಿ. ಅಲ್ಲಿಂದ ಸುಗುಣ ಹಾಸ್ಪಿಟಲ್ಗೆ ಅವ್ರನ್ನ ಕರ್ಕೊ ಬರ್ತಾರೆ. ಅಲ್ಲಿ ಆಲ್ರೆಡಿ ಸಮಯ ಮೀರಿ ಹೋಗಿರುತ್ತೆ, ಇವರು ಆಲ್ರೆಡಿ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ. ಫಸ್ಟು ಆರಂಭದಲ್ಲಿ ಕೆಲವೊಂದು ವಿಚಾರ ಏನಪ್ಪಾ ಅಂದ್ರೆ, ಇವ್ರಿಗೆ ಹೃದಯಾಘಾತ ಆಗಿದೆ, ಮೀನ್ಸ್ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅನ್ನೋ ಒಂದು ಮಾಹಿತಿ ಬರುತ್ತೆ. ಅದಾದ ಮೇಲೆ ಪೊಲೀಸರಿಗೆ ಮೆಮೊ ಕೊಡಬೇಕಾದ್ರೆ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋ ಒಂದು ಬಹಿರಂಗವಾದ ಒಂದು ಹೇಳಿಕೆ ಬರುತ್ತೆ. ಇವ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಇವರು ಮಗನ ಹೆಸರು ಸ್ನೇಹಿತ್ ಅಂತ. ಇವರು ಕೆಲವೊಂದು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಇನ್ನ ಇವರು ಕೆಲವು ಸಿನಿಮಾ ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾಗಳು ನೋಡೋದಾದ್ರೆ ಅಪ್ಪು ಪಪ್ಪು ಆಗ್ಬೋದು, ಸ್ನೇಹಿತರು ಆಗ್ಬೋದು, ಇನ್ನು ಅನೇಕ ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಪ್ಪು ಪಪ್ಪಿನಲ್ಲಿ ಅಭಿನಯ ಮಾಡಿರ್ತಕ್ಕಂಥ ಒಬ್ಬ ನಟ ಸ್ನೇಹಿತ್ ಅವರು ಇವರ ಮಗ. ಮತ್ತು ಇವ್ರ ಮಗಳನ್ನ ಮದುವೆಯ ಇತ್ತೀಚೆಗಷ್ಟೇ ಮಾಡಿದ್ರು. ತುಂಬಾ ತುಂಬಾ ವಿಜೃಂಭಣೆಯಿಂದ ಮದುವೆ ಸಹ ಮಾಡಿದ್ರು. ಇವರು ಹೆಚ್ಚು ಸ್ವಲ್ಪ ಕಾಂಟ್ರವರ್ಸಿಗಳಲ್ಲೇ ಹೆಸರು ಮಾಡ್ತಾ ಇದ್ರು. ಯಾಕೆಂದ್ರೆ ನಾವು ಲಾಸ್ಟು ಕೆಲವೊಂದು ಮಾಧ್ಯಮಗಳಲ್ಲಿ ನಾವು ನೋಡಿದಾಗೆ ಇವರು ಪಕ್ಕದ ಮನೆಯವ್ರ ಜೊತೆ ತುಂಬಾ ಕಿರಿಕ್ ನಡೀತಾ ಇತ್ತು, ಮತ್ತೆ ಇವ್ರ ಮಗ ಸ್ನೇಹಿತು ಮತ್ತೆ ಪಕ್ಕದ ಮನೆಯವ್ರ ಜೊತೆ ತುಂಬಾ ಕಿರಿಕ್ ನಡೀತಾ ಇತ್ತು, ಹಾಗೆ ಹೀಗೆ ಏನೋ ಒಂದು ಸುದ್ದಿಗಳು ಬರ್ತಾ ಇತ್ತು. ಅದಾದ್ಮೇಲೆ ನನ್ನ ಮಗಂದು ತಪ್ಪಿಲ್ಲ ಅಂತ ಇವರು ಪತ್ರಿಕಾ ಗೋಷ್ಠಿಯನ್ನು ಮಾಡ್ತಾ ಇದ್ರು. ಅದ್ರ ಜೊತೆಗೆ ಇವರು ದರ್ಶನ್ ಅವ್ರ ಜೊತೆ ತುಂಬಾ ಆತ್ಮೀಯರಾಗಿದ್ರು. ದರ್ಶನ್ ಆತ್ಮೀಯರಲ್ಲಿ ಇವರು ಸಹ ಒಬ್ರು ಆತ್ಮವಲಯದಲ್ಲಿ. ಮತ್ತೆ ಅದಾದ್ಮೇಲೆ ಈಗ ನೀವು ಇನ್ನೊಂದು ಕಾಂಟ್ರವರ್ಸಿ ನೋಡಿರ್ಬೋದು, ಜೆಟ್ ಲ್ಯಾಗ್ ಪಬ್ದು. ಯಾಕೆಂದ್ರೆ ನೀವು ಕಾಟೇರ ಸಿನಿಮಾ ಯಶಸ್ಸು ಆಗುತ್ತೆ. ಯಶಸ್ಸಾದ ನಂತರ ದರ್ಶನ್ ಅವರು ಮತ್ತೆ ಅನೇಕ ನಟರು, ಚಿಕ್ಕಣ್ಣ ಆಗ್ಬೋದು, ಅನೇಕ ನಟರು ಮತ್ತೆ ರಾಕ್ಲೈನ್ ವೆಂಕಟೇಶ್ ಇವರೆಲ್ಲ ಪಬ್ ಇದೇ ಜೆಟ್ ಲ್ಯಾಗ್ ಹೋಟೆಲ್ನಲ್ಲಿ ಅವಧಿಗೆ ಮೀರಿ ಪಾರ್ಟಿಯನ್ನು ನಡೆಸಿರ್ತಾರೆ ಅನ್ನೋ ಒಂದು ಇದು ಬರುತ್ತೆ. ಅಲ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ಅವರು ಪೊಲೀಸ್ ಸ್ಟೇಷನ್ ಮೆಟ್ಲು ಏರ್ಬೇಕಾಗತ್ತೆ ದರ್ಶನ್ ಮತ್ತೆ ಇವರು ರಾಕ್ಲೈನ್ ವೆಂಕಟೇಶ್ ಅವರು. ಅದಾದ ಮೇಲೆ ಅಲ್ಲಿ ಇದೇ ಪಬ್ಬಿಗೆ 25 ದಿನಗಳ ಕಾಲ ನೋಟಿಸ್ ಕೊಟ್ಟು ಈ ಪಬ್ನ ನಿಲ್ಲಿಸಿರ್ತಾರೆ, ಸ್ಥಗಿತಗೊಳಿಸಿರ್ತಾರೆ, ಯಾವುದೇ ರೀತಿ ಬಿಸ್ನೆಸ್ ಮಾಡಬಾರ್ದು ಅಂತ. ಆದಷ್ಟು ಸ್ವಲ್ಪ ಹೊಡೆತ ಬೀಳುತ್ತೆ. ಅದಾದ ನಂತರ ಹೀಗೆ ಇನ್ನ ಕಾಂಟ್ರವರ್ಸಿಗಳ ಮುಖಾಂತರ ಹೆಸರು ಮಾಡಿರ್ತಾರೆ. ಅದ್ರ ಜೊತೆಗೆ ಇವ್ರಿಗೆ ಇದ್ದಕ್ಕಿದ್ದಂಗೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿ ಮೇಲ್ನೋಟಕ್ಕೆ ಯಾವುದೇ ರೀತಿ ಕಾರಣಗಳು ಕಂಡು ಬರ್ತಿಲ್ಲ. ಇನ್ನ ಕೆಲವು ಮೂಲಗಳ ಪ್ರಕಾರ ಹೇಳೋದಾದ್ರೆ ಇವರು ಇತ್ತೀಚೆಗಷ್ಟೇ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ರು. ಅಂದ್ರೆ ಈ ಅನೇಕ ಯಾವುದೇ ಬಿಸ್ನೆಸ್ ಮಾಡಕ್ ಹೋದ್ರು ಬಿಸ್ನೆಸ್ಗಳು ಕೈ ಎತ್ತುತ್ತಾ ಇರ್ಲಿಲ್ಲ ಅನ್ನೋ ಒಂದು ಮಾಹಿತಿ ಬಂದಿದೆ. ಏನೇ ಆಗ್ಲಿ, ಇಷ್ಟೊಂದು ಆಸ್ತಿಯನ್ನು ಹೊಂದಿದ್ದಂಥವ್ರಿಗೆ ಆರ್ಥಿಕ ಸಂಕಷ್ಟ ಬಂದ್ರೂ ಅದನ್ನ ಇದ್ ಮಾಡ್ಕೊಳ್ಳುವಂಥ ಶಕ್ತಿ ಅವ್ರಿಗಿರುತ್ತೆ. ಅದಕ್ಕಷ್ಟೇ ಇವರು ಆತ್ಮಹತ್ಯೆ ಮಾಡ್ಕೋತಾರೆ ಅನ್ನೋದು ಅಷ್ಟು ಮೇಲ್ನೋಟಕ್ಕೆ ನಂಬಲಿಕ್ಕೆ ಅಸಾಧ್ಯ. ಇನ್ನ ವೈಯಕ್ತಿಕವಾಗಿ ಅವರ ಜೀವನದಲ್ಲಿ ಏನಾದ್ರೂ ತೊಂದರೆಗಳಿರ್ಬೋದು, ಮತ್ತೆ ಅಥವಾ ಯಾರಾದ್ರೂ ಅವ್ರಿಗೆ ಎದುರಿಸ್ತಾ ಇದ್ರು, ಈ ತರ ಯಾವುದೇ ರೀತಿ ಸದ್ಯಕ್ಕೆ ಯಾವುದೇ ಮಾಹಿತಿ ಇಲ್ಲ. ಇನ್ನ ತನಿಖೆಯಿಂದ ಅಷ್ಟೇ ಇದು ಗೊತ್ತಾಗ್ಬೇಕಾಗತ್ತೆ. ಇನ್ನ Soundarya Jagadish ಅನ್ನೋ ಒಂದು ಹೆಸರು ಹೇಗೆ ಬಂತು ಅಂತ ಅಂದ್ರೆ, ಕೆಲವೊಬ್ರು ಹೇಳ್ತಾರೆ ಅವ್ರ ಮಗಳ ಹೆಸರು ಸೌಂದರ್ಯ ಮತ್ತೆ ಅವರ ತಾಯಿ ಹೆಸರು ಸೌಂದರ್ಯ, ಹಾಗಾಗಿ Soundarya Jagadish ಅಂತ ಹೆಸರು ಸ್ವಲ್ಪ ಫೇಮಸ್ ಆಯ್ತು, ಮುನ್ನೆಲೆಗೆ ಬಂತು ಅನ್ನೋ ಒಂದು ಮಾತನ್ನ ಹೇಳಲಾಗುತ್ತೆ. ಇನ್ನ ಇದಿಷ್ಟು ಇವ್ರ ಬಗ್ಗೆ. ಇನ್ನ ಅಂತಿಮ ಶವ ಸಂಸ್ಕಾರದ ಬಗ್ಗೆ ಹೇಳೋದಾದ್ರೆ, ಇನ್ನು ಇನ್ನೊಂದು ವಿಚಾರ ಗೊತ್ತಾಗ್ತಿದ್ದು ಏನಪ್ಪಾ ಅಂದ್ರೆ, ಕೆಲವೇ ತಿಂಗಳುಗಳ ಹಿಂದೆ ಜಗದೀಶ್ ಅವರ ಬಾಡಿಗಾರ್ಡ್ ಸಹ ಸಾವನ್ನಪ್ಪಿದ್ರು ಅನ್ನೋ ಒಂದು ಮಾಹಿತಿ ಇದೆ.